ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ನಾನಿವಾಗ ಉದ್ದಿನ ಬೇಳೆನ ಬೇಯಿಸ್ಕೊಂಡಿದ್ದೀನಿ. ಉದ್ದಿನ ಕಾಳನ್ನ ಹುರಿದು ಬೇಯಿಸ್ಕೋಬೇಕು ಫ್ರೆಂಡ್ಸ್. ನೋಡಿ, ನಾನು ಯಾವುದ್ರಲ್ಲಿ ಬೇಯಿಸ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಈ ಬೌಲಲ್ಲಿ, ಚಿಕ್ಕ ಬೌಲು, ಇದರಲ್ಲಿ ಒಂದು ಬೌಲು ಉದ್ದಿನ ಬೇಳೆನ ನೀವು ಹುರಿದು, ಅಕಸ್ಮಾತ್ ಹೆಸರು ಬೇಳೆನಾದರೂ ಅಷ್ಟೇ, ನಾನು ಚಕ್ಲಿನ ಫ್ರೆಂಡ್ಸ್ ಈ ರೀತಿ ಮಾಡ್ತಾಯಿದ್ದೀನಿ. ಯಾಕಂದರೆ ಫ್ರೆಂಡ್ಸ್, ಇವಾಗ ನಾವು ಅವಾಗೆಲ್ಲ ಅಕ್ಕಿ ಒಳಗಡೆನೇ ಉದ್ದಿನ ಬೇಳೆನ ಹಾಕಿ ಬಿಡಿಸ್ಕೊಂಡು ಬರ್ತಾಯಿದ್ದು, ಮೆಣಸಿನ್ಕಾಯಿ ಅದೆಲ್ಲನೂ. ಆದರೆ ಫ್ರೆಂಡ್ಸ್, ಇವಾಗೆ ಒಂಥರ ಚೇಂಜು ನೋಡಿ. ಇದನ್ನು ನಾನು ಯೂಟ್ಯೂಬಲ್ಲೇ ನೋಡಿ ಕಲ್ತ್ಕೊಂಡಿದ್ದು. ಈ ಬೌಲಲ್ಲಿ ನಾನು ಫ್ರೆಂಡ್ಸ್ ಇವಾಗ ಒಂದು ಕಪ್ಪು ಉದ್ದಿನ ಬೇಳೆನ ಹಾಕೊಂಡಿದ್ದೀನಿ. ಬನ್ನಿ, ಇವಾಗ ಅದನ್ನು ಮ್ಯಾಶ್ ಮಾಡೋಣ ಫ್ರೆಂಡ್ಸ್. ನೋಡಿ, ಒಂದು 5 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಇದು ಫ್ರೆಂಡ್ಸ್, ನೀವು ಬೇಕಾದ್ರೆ ಇದು ಮ್ಯಾಶ್ ಆಗಲಿಲ್ಲ ಅಂದರೆ ರುಬ್ಕೊಂಡು ಬೇಕಾದ್ರೆ ಮಾಡ್ಬೋದು. ಆದರೆ ಇದು ಫ್ರೆಂಡ್ಸ್, ನಾನು ಬೇಯಿಸಿದ್ದೀನಲ್ಲ, ಬೇಗ ಮ್ಯಾಶ್ ಆಗುತ್ತೆ. ಕಾಣಿಸ್ತಾ ಇದೆಯಾ? ಇಲ್ಲೇ ನಿಮ್ಮ ಮುಂದೆನೇ ನಾನು ಮ್ಯಾಶ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅದರಲ್ಲಿ ನಾನು ಬೇಯಿಸ್ಕೊಂಡಿದ್ದೆ. ನೋಡಿ, ಈಗ ಎಲ್ಲನೂ ನಾನು ಮ್ಯಾಶ್ ಮಾಡ್ಕೊಂಡೆ. ಯಾವ ರೀತಿ ಇದು ಮ್ಯಾಶ್ ಆಗುತ್ತೆ ನಿಮಗೆ ಬೇಕು ಫ್ರೆಂಡ್ಸ್ ಬೇಕಿರೋದು. ಈಗ ಫ್ರೆಂಡ್ಸ್, ಇದಕ್ಕೆ ನಾನು ಹಸಿಟ್ಟನ್ನ ಕಲಸ್ಕೊತೀನಲ್ಲ, ಆವಾಗ ಏನಾಗುತ್ತೆ, ಇದು ಇನ್ನೂ ಫುಲ್ಲು ಕರ್ಗೋಗುತ್ತೆ. ಯಾಕಂದರೆ ನೀವು ಒಂದು 5 ವಿಷಲ್ ಕೂಗಿಸ್ಕೋಬೇಕು. ಒಂದು 5 ವಿಷಲ್ ಕೂಗಿಸ್ಕೊಂಡ್ರೆ ಫ್ರೆಂಡ್ಸ್, ನಾವು ಚಕ್ಲಿ ಮಾಡೋದಕ್ಕೆ ಅದು ಕ್ಲೀನಾಗಿ ಮ್ಯಾಶ್ ಆಗಿದೆ ಫ್ರೆಂಡ್ಸ್. ಇವಾಗ ನಾನು ಇದಕ್ಕೆ ಏನೇನು ಹಾಕತ್ತೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಇವಾಗ ನಾನು ಒಂದು ಬೌಲು ನಿಮಗೆ ಹೇಳಿದೆ, ನಾನು ಇದೇ ಬೌಲಲ್ಲಿ ನಾನು ಇದು ಉದ್ದಿನ ಕಾಳನ್ನ ಬೇಯಿಸ್ಕೊಂಡಿದ್ದೀನಿ, ಬಿಳಿದು ವೈಟು. ಈಗ ಅಕ್ಕಿ ಹಿಟ್ಟು ಎಷ್ಟು ಹಾಕತ್ತೀನಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ಬೌಲ್ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, 2 ಬೌಲು. ನೋಡಿ ಫ್ರೆಂಡ್ಸ್, 3 ಬೌಲ್ ಹಾಕಿದ್ದೀನಿ. ನೀವು ಯಾವುದೇ ಕಪ್ ಅಳತೆಯಲ್ಲಿ ಫ್ರೆಂಡ್ಸ್, ಯಾವುದರಲ್ಲಿ ಒಂದು ನೀವು ಉದ್ದಿನ ಬೇಳೆ ಹಾಕೊಂಡು ಬೇಯಿಸ್ಕೊತೀರೋ ಅದರಲ್ಲಿ ಇದು 3, ಒಂದು ಉದ್ದಿನ ಕಾಳು ಬೇಯಿಸ್ಕೊಂಡ್ರೆ 3. ಆಮೇಲೆ ಫ್ರೆಂಡ್ಸ್, ಮೈದಾ ಹಿಟ್ಟನ್ನು ನಾವು 0.25% ಹಾಕಬೇಕು. 0.25% ಅಂದರೆ ನೋಡಿ ಫ್ರೆಂಡ್ಸ್, ಅರ್ಧ ಕಪ್ಪು ಕಾಣಿಸ್ತಾ ಇದೆಯಾ? ಆಮೇಲೆ ಫ್ರೆಂಡ್ಸ್, ನಿಮಗೆ ಗೊತ್ತು ನಾವು ಚಕ್ಲಿಗೆ ಯಾವುದೇ ರೀತಿ ಎಳ್ಳು ಹಾಕದೆ ಏನೂ ಮಾಡೋಕ್ಕಾಗಲ್ಲ ಅಂತ. ಫ್ರೆಂಡ್ಸ್, ನಾನು ಎಳ್ಳನ್ನು ನೋಡಿ ಒಂದು ಸ್ಪೂನಷ್ಟು, ಅದೇನು ಸ್ಪೂನ್ ಅಳತೆ ಏನಿಲ್ಲ ಫ್ರೆಂಡ್ಸ್, ನಮಗೆ ಕಣ್ಣು ಗುರ್ತಿರುತ್ತಲ್ಲ, ನಾವು ಡೈಲಿ ಅಡುಗೆ ಮಾಡ್ತೀವಲ್ಲ ನೀವು ನಾವೆಲ್ಲ, ಅದನ್ನು ಹಾಕಿದ್ದೀವಿ ಫ್ರೆಂಡ್ಸ್. ಅದಾದಮೇಲೆ ಫ್ರೆಂಡ್ಸ್ ನೋಡಿ, ಇವಾಗ ನಾನು ಜೀರಿಗೆನ ಟೀ ಸ್ಪೂನಲ್ಲಿ ಒಂದು 3 ಸ್ಪೂನ್ ಹಾಕತ್ತೀನಿ. ಇಲ್ಲಾಂದರೆ ಫ್ರೆಂಡ್ಸ್ ನಾನೇನು ಅಳತೆ ನೋಡಲ್ಲ ನೋಡಿ, ಒಂದು ಸ್ಪೂನಷ್ಟು ಕಾಣಿಸ್ತಾ ಇದೆಯಾ? ಹಂಗಾಗಿ ಫ್ರೆಂಡ್ಸ್ ಜೀರಿಗೆ ಹಾಕಿದ್ದೀನಿ. ಮತ್ತು ಉದ್ದಿನ ಬೇಳೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಹೆಸರು ಬೇಳೆದು ಇದೇ ಸೇಮ್ ಚಕ್ಲಿನ ಮಾಡ್ತೀನಿ, ನಿಮ್ಗೆ ಅದನ್ನು ಒಂದು ಟೈಮು ತೋರಿಸ್ತೀನಿ. ಇದಾದಮೇಲೆ ಫ್ರೆಂಡ್ಸ್ ನಾವು ರುಚಿಗೆ ತಕ್ಕಷ್ಟು ನೋಡಿ ಫ್ರೆಂಡ್ಸ್, ಉಪ್ಪು ಎಷ್ಟು ಬೇಕು ಅಂತ ನಮ್ಗೆ ಆಲ್ರೆಡಿ ಗೊತ್ತಾಗುತ್ತಲ್ಲ ಫ್ರೆಂಡ್ಸ್. ಯಾವಾಗಲಾಗಲಿ ಉಪ್ಪನ್ನ ಸ್ವಲ್ಪ ಕಮ್ಮಿನೇ ಹಾಕೊಳ್ಳಿ. ನಾವು ಎಣ್ಣೆ ಪದಾರ್ಥನ ಬೇಯಿಸುವಾಗ ಜಾಸ್ತಿ ಉಪ್ಪನ್ನ ಹಾಕ್ಬಾರ್ದು, ಸ್ವಲ್ಪನೇ ಹಾಕಬೇಕು. ಆಮೇಲೆ ಫ್ರೆಂಡ್ಸ್, ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು. ನಾನು ಫ್ರೆಂಡ್ಸ್ ಸ್ವಲ್ಪ 2 ಸ್ಪೂನ್ ಹಾಕ್ತಾಯಿದ್ದೀನಿ, ಯಾಕೆಂದರೆ ನಾನು ಸ್ವಲ್ಪ ಖಾರ ಕಮ್ಮಿ ತಿಂತೀನಿ, ನನ್ನ ಮಗಳು ಸ್ವಲ್ಪ ಖಾರ ಜಾಸ್ತಿ ತಿಂತಾಳೆ, ಅದಕ್ಕೆ ಫುಲ್ ಮೀಡಿಯಮ್ ಹಾಕ್ತಾಯಿದ್ದೀನಿ.
ಫ್ರೆಂಡ್ಸ್, ಇದು ಈಸಿಯಾಗಿ ಮಾಡೋ ಅಂಥ ಚಕ್ಲಿ. ನಾನು ಆವಾಗಲೇ ತುಂಬ ದಿವಸ ಆಗಿತ್ತು ಫ್ರೆಂಡ್ಸ್ ಚಕ್ಲಿ ಮಾಡಿ. ಈಗ ಫ್ರೆಂಡ್ಸ್ ಈ ಚಕ್ಲಿನ ಯಾಕೆ ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸಿ ಫ್ರೆಂಡ್ಸ್. ಬನ್ನಿ ಇವಾಗ ನಾವು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಉದ್ದಿನಬೇಳೆ ನೀವು ಎಷ್ಟು ಚೆನ್ನಾಗಿ ಬೇಯಿಸ್ಕೊತೀರಿ ನೋಡಿ ಫ್ರೆಂಡ್ಸ್, ಏನು ಕಾಣಿಸ್ತಾ ಇಲ್ಲ. ಈಗ ಇದಕ್ಕೆ ಫ್ರೆಂಡ್ಸ್ ನಾನು ಎಣ್ಣೆನ ಒಂದು ಸ್ಪೂನ್ನ ಕಾಯಿಸಿ ಬಿಟ್ಕೊತೀನಿ. ಫ್ರೆಂಡ್ಸ್, ನಿಮಗೆ ಇನ್ನೂ ಕ್ರಿಸ್ಪಿಯಾಗಿ ಬೇಕು ಅಂದರೆ ಸ್ವಲ್ಪ ಹುರ್ಗಡ್ಲೆ ಬರುತ್ತಲ್ಲ, ಅದನ್ನು ಬೇಕಿದ್ದರೆ ನೀವು ಪುಡಿ ಮಾಡಿ ಹಾಕೋಬೋದು. ನಾನೇನು ಹಾಕ್ತಾಯಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಆಲ್ರೆಡಿ ಇದರಲ್ಲಿ ನಾನು ಉದ್ದಿನಬೇಳೆನ ಹುರಿದು ಬೇಯಿಸಿದ್ದೀನಿ. ಫ್ರೆಂಡ್ಸ್, ನೀವು ಉದ್ದಿನಬೇಳೆನ ಹುರಿಬೇಕು, ಹುರಿದು ಬೇಯಿಸಬೇಕು. ಆಮೇಲೆ ಫ್ರೆಂಡ್ಸ್ ನೋಡಿ, ನಾನು ಇದನ್ನು ಬಸ್ತಿದ್ದೀನಲ್ಲ ರಸ, ಅದರಲ್ಲೇ ಕಲಸ್ಕೊತಾ ಇದ್ದೀನಿ ನಾನು. ನೋಡಿ ಬನ್ನಿ ಇವಾಗ ಫ್ರೆಂಡ್ಸ್ ಎಣ್ಣೆನ ಕಾಯಿಸ್ಕೊಂಡಿರೋದನ್ನ ಹಾಕೊಳ್ಳೋಣ. ಫ್ರೆಂಡ್ಸ್, ಇವಾಗ ನೋಡಿ ಎಣ್ಣೆ ಕಾಯಿಸಿರೋದನ್ನ ಹಾಕೋತೀನಿ. ಫ್ರೆಂಡ್ಸ್, ನೀವು ಒಂದು ಸ್ಪೂನ್ ಆದರೂ ಹಾಕೊಳ್ಳಿ, 2 ಸ್ಪೂನ್ ಆದರೂ ಹಾಕೊಳ್ಳಿ. ನೋಡಿ ಫ್ರೆಂಡ್ಸ್, ಆ ಥರ ಗುಳ್ಳೆ ಗುಳ್ಳೆ ಬರಬೇಕು ನೀವು ಎಣ್ಣೆನ ಹಾಕಿದಾಗ. ಅದಾದಮೇಲೆ ಫ್ರೆಂಡ್ಸ್ ನೋಡಿ, ಇವಾಗ ಹೊಸ್ದಾಗಿ ಸ್ವಲ್ಪ ಕಡಲೆ ಪುಡಿನ ಹಾಕ್ತಾ ಇದ್ದೀನಿ, ಸೇರಿಸ್ತಾ ಇದ್ದೀನಿ. ಇದೇ ಫಸ್ಟು ನಾನು ಹಾಕ್ತಾ ಇರೋದು ಫ್ರೆಂಡ್ಸ್. ನೋಡೋಣ, ಮೈದಾ ಹಾಕಿದಾಗ ನಾನು ಇದನ್ನು ಹಾಕ್ತಿರ್ಲಿಲ್ಲ, ಅದೇ ಕ್ರಿಸ್ಪಿಯಾಗಿ ಬರುತ್ತೆ ಅಂತ. ಫ್ರೆಂಡ್ಸ್ ಬನ್ನಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಇವಾಗ ನಾನು ಬೇಯಿಸ್ಕೊಂಡಿದ್ನಲ್ಲ ರಸ, ಅದನ್ನೇ ಹಾಕಿ ಕಲಿಸ್ಕೊತಾ ಇದ್ದೀನಿ. ಯಾಕೆ ಗೊತ್ತಾ, ಅದನ್ನೇ ಹಾಕಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಒಂದು ಕಡೆಯಿಂದ ಅದನ್ನು ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಆವಾಗಲೇ ನಾನು ಸೋಡಾನ ಮರ್ತಿದ್ದೆ, ಏನು ಆಮೇಲಾದರೂ ಹಾಕೋಬೋದು, ಹೆಂಗಸ್ರದ್ದು ಇದೇ ತಾನೇ ಮರ್ತ್ಕೊಳ್ಳೋದು. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ಚೆನ್ನಾಗಿ ನೋಡಿ, ಇಷ್ಟೇ ಹದ ಇರಲಿ ಫ್ರೆಂಡ್ಸ್ ನಿಮ್ಗೆ ಹಾಕೋದಕ್ಕೆ. ಈಗ ಫ್ರೆಂಡ್ಸ್ ನಾನೊಂದು ಬಾಣಲಿಗೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಈಗ ಚಕ್ಲಿನ ಒತ್ತಿ ಬೇಯಿಸ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಚಕ್ಲಿ ಒಳ್ಳು ಕಾಣಿಸ್ತಾ ಇದೆಯಾ? ಇವಾಗ ಒತ್ತುತ್ತೀವಿ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಚಿಕ್ಕದಾಗೆ ಚಕ್ಲಿನ ಒತ್ತಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಒತ್ತಿರೋ ಚಕ್ಲಿನ ನಾವು ಎಣ್ಣೆ ಒಳಗಡೆ ಹಾಕೋಣ. ನೋಡಿ, ಅಲ್ಲಿ ನನ್ನ ಮಗಳು ಒಂದು ಚಿಕ್ಕ ಕೋಡ್ಬಳೆ ಹಾಕ್ತಾವಳೆ. ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ಚಿಕ್ಕದಾಗೆ ಒತ್ತಿದ್ದೀನಿ. ಇರ್ಲಿ ಬಿಡಿ, ಸ್ವಲ್ಪ ಚಿಕ್ಕದಾಗೆ ಫಸ್ಟ್ದಲ್ವಾ ಫ್ರೆಂಡ್ಸ್. ಇದು ಚಕ್ಲಿ ಒಂದು ಚೂರೂ ಮುರಿದೋಗಲ್ಲ, ಅಷ್ಟು ನೀಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾವಾಗಲಾಗಲಿ ನಾವು ಚಕ್ಲಿನ ಎಣ್ಣೆ ಒಳಗಡೆ ಬಿಟ್ಟರೆ ಒಂದು 5 ನಿಮಿಷ ನೀವು ಅದನ್ನು ಜಾಸ್ತಿ ಟಚ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆ ಗೊತ್ತಾ, ಅದು ಒಂದು ಸೈಡು ನೀಟಾಗಿ ಬೇಯಲಿ, ಬೆಂದ ಮೇಲೇ ನಾವು ಉಲ್ಟಾ ಮಾಡಬೇಕು. ಫ್ರೆಂಡ್ಸ್ ಪ್ಲೀಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇವಾಗ ನಿಧಾನವಾಗಿ ನಾವು ಒಂದೊಂದನ್ನೇ ಉಲ್ಟಾ ಮಾಡ್ಕೋಬೇಕು. ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಅವಾಗ ನಾವು ಚಿಕ್ಕವರಿದ್ದಾಗ ಸೈಕಲ್ದು ಕಡ್ಡಿ ಬರುತ್ತೆ ಗೊತ್ತಾ, ಅದನ್ನು ಆವಾಗ ಚಕ್ಲಿ ಎಲ್ಲ ತೆಗೆದು ಉಲ್ಟಾ ಮಾಡೋಕ್ಕೆ ಯೂಸ್ ಮಾಡ್ತಾಯಿದ್ರು. ಆದರೆ ಇವಾಗೆಲ್ಲ ಎಲ್ಲ ಬೇರೆ ಥರ ಸ್ಟೈಲೇ ಬಂದೈತಲ್ಲ ಫ್ರೆಂಡ್ಸ್, ಹಂಗಾಗಿ ನಾನು ಇದರಲ್ಲೇ ಉಲ್ಟಾ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬೇಯುತ್ತೆ ಅಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ನಾವು ಚಕ್ಲಿನ ಬೆಂದಿದೆ ಅಂತ ತಿಳ್ಕೋಬೇಕು ಅಂದರೆ ಇಷ್ಟೇ ಸೀಕ್ರೆಟು. ನೋಡಿ ಫ್ರೆಂಡ್ಸ್, ಇವಾಗ ಕಾಣಿಸ್ತಾ ಇದೆಯಾ ನೊರೆ ಎಲ್ಲ ಏನಾದರೂ ಈ ಥರ ಎಣ್ಣೆ ನೋಡಿ, ಎಣ್ಣೆ ಒಳಗಡೆ ಚಕ್ಲಿ ಬಂದು ಹಾಗೆ ಕೆಳಗಡೆ ಕೂತ್ಕೊಬಿಡುತ್ತೆ. ನೋಡಿ, ಇದರ ಗುಳ್ಳೆ ಗುಳ್ಳೆ ಐತಲ್ಲ ಫ್ರೆಂಡ್ಸ್, ಇದೆಲ್ಲ ಕಮ್ಮಿ ಆಗಬೇಕು ಫ್ರೆಂಡ್ಸ್. ಇವಾಗ ಚಳಿಗೆ ಸ್ವಲ್ಪ ನಾವು ಕ್ರಿಸ್ಪಿಯಾಗಿ ಮಾಡಬೇಕಲ್ವಾ. ನೋಡಿ ಫ್ರೆಂಡ್ಸ್, ಈಗ ನೋಡಿ ನಾನು ಎಲ್ಲನೂ ಅದನ್ನು ಡಿವೈಡ್ ಮಾಡ್ತಾಯಿದ್ದೀನಿ. ನೋಡಿದ್ರೆ ಫ್ರೆಂಡ್ಸ್, ಎಷ್ಟು ಕಲರಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ಗರಿ ಗರಿಯಾಗಿ ಇರಲಿ ಫ್ರೆಂಡ್ಸ್, ಯಾಕೆಂದರೆ ಇವಾಗ ಚಳಿ ಟೈಮು ತಾನೇ. ಹಂಗಾಗಿ ಫ್ರೆಂಡ್ಸ್, ನಾನಿವಾಗ ಅರ್ಜೆಂಟು ಚಕ್ಲಿ ಏನಕ್ಕೆ ಮಾಡ್ತಾಯಿದ್ದೀನಿ ಅಂತ ಫ್ರೆಂಡ್ಸ್ ನಿಮಗೆ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ, ಯಾಕೆ ಅಂತ ಆಮೇಲೆ ನಿಮಗೆ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗೆಲ್ಲ ಬೆಂದಿದೆ. ಮತ್ತು ಇವಾಗ ಇನ್ನೊಂದು ಬ್ಯಾಚ್ ಹಾಕೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಫ್ರೆಂಡ್ಸ್ ನೋಡಿ, ನನ್ನ ಮಗಳು ಚಕ್ಲಿ ಒತ್ತುತ್ತಾ ಇದ್ದಾಳೆ, ಎಷ್ಟು ಚಿಕ್ಕದಾಗಿ ಒತ್ತುತ್ತಾ ಇದ್ದಾಳೆ. ಅವಳೇ ಸ್ವಲ್ಪ ಚಕ್ಲಿ ಒತ್ತು ಕೊಡ್ತೀನಿ ಅಂತ ಬಂದಳು. ನೋಡಿ ಫ್ರೆಂಡ್ಸ್, ಇಷ್ಟು ಚಿಕ್ಕದಾಗಿ ಯಾರಾದರೂ ಚಕ್ಲಿ ಒತ್ತುತ್ತಾರ? ನೋಡಿ, ನೀವೇ ನೋಡಿ. ಇನ್ನೇನು ಮಾಡೋದು ಫ್ರೆಂಡ್ಸ್, ನನಗೂ ಸ್ವಲ್ಪ ಕೈ ನೋಯ್ತದಲ್ಲ, ಹೆಂಗೋ ಒತ್ತು ಕೊಡಲಿ ಅಂತ ಸುಮ್ಮನೆ ಆಯ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚಕ್ಲಿ ಕಾಣಿಸ್ತಾ ಇತ್ತು ಅವಳು ಒತ್ತಿರೋದು, ತುಂಬೋಯ್ತು ಬಾಣಲಿ. ನೋಡಿ ಫ್ರೆಂಡ್ಸ್, ಇವಾಗ ಇದು ಎರಡನೇದು ಫ್ರೆಂಡ್ಸ್. ನಾನು ಆಲ್ರೆಡಿ ಆವಾಗಲೇ ಹೇಳಿದೆ, ಈ ಥರ ಎಣ್ಣೆ ಕಮ್ಮಿ ಆದಾಗ ನೀವು ಚಕ್ಲಿನ ತೆಗಿಬೋದು ಅಂತ. ನೋಡಿದ್ರೆ ಫ್ರೆಂಡ್ಸ್, ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆದರೆ ಫ್ರೆಂಡ್ಸ್ ಚಿಕ್ಕದಾಗೆ ಐತೆ, ಇರಲಿ ಬಿಡಿ ಏನು. ನೋಡಿ ಫ್ರೆಂಡ್ಸ್, ಈ ಕಲರ್ ಬರಬೇಕು ಚಕ್ಲಿ. ನೋಡಿ ಫ್ರೆಂಡ್ಸ್, ಒಂದು ಎಲ್ಲೂ ಚಕ್ಲಿ ನಮ್ಮದು ಮುರಿದೋಗಲಿಲ್ಲ, ನಿಮ್ಮ ಮುಂದೆನೇ ತೆಗಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಸೆಕೆಂಡ್ ಬ್ಯಾಚ್ ಹಾಕ್ತಾಯಿದ್ದೀನಿ, ಹಾಕಿದ್ದಾಯಿತು. ಈಗ ಫ್ರೆಂಡ್ಸ್ ಇನ್ನೊಂದು ಬ್ಯಾಚ್ ಹಾಕೋಣ ಬನ್ನಿ.
ಕಡಿಮೆ ಮಾಡು.
ನೋಡಿ ಫ್ರೆಂಡ್ಸ್, ಒಂದೊಂದೊಂದೊಂದಾಗೆ ಹಾಕೊಳ್ಳೋಣ ಬನ್ನಿ.
ಫ್ರೆಂಡ್ಸ್, ನಾನು ಒಂಥರ ಚಕ್ಲಿ ಮಾಡ್ತಾಯಿದ್ದೆ, ಎಲ್ಲನೂ ಉದ್ದಿನಬೇಳೆ ಒಟ್ಟಿಗೆ ಹಾಕಿ. ಆಮೇಲೆ ಫ್ರೆಂಡ್ಸ್, ಯಾರೋ ನಮ್ಮ ಹಾಗೆ ಯೂಟ್ಯೂಬಲ್ಲಿ ಒಬ್ಬರು ಮಾಡಿ ಈ ಥರ ಚಕ್ಲಿನ ಹಾಕಿದರು. ಆಮೇಲೆ ಫ್ರೆಂಡ್ಸ್, ನಾನು ಹೆಸ್ರು ಬೇಳೆನೂ ಇದೇ ಥರ ಸೇಮ್ ಹುರಿದು ವಿಷಲ್ ಕೂಗಿಸ್ಕೊಂಡು ಮಾಡ್ತೀನಿ. ಅದನ್ನೊಂದು ಸಲ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಯಾಕೆ ಗೊತ್ತಾ, ಒಬ್ಬೊಬ್ರದ್ದು ಒಂದೊಂದು ವೆರೈಟಿ ಇರುತ್ತೆ ಅಲ್ವಾ, ಕಲಿಯೋದ್ರಲ್ಲಿ ಏನು ತಪ್ಪಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಇವಾಗ ಮೂರನೇ ಬ್ಯಾಚು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಚಕ್ಲಿ ಇರತ್ತೆ. ಕಾಣಿಸಿದ ತಕ್ಷಣ ನೋಡಿ, ಇದೆಲ್ಲ ಕರಗಿ ಆ ಗುಳ್ಳೆ ಗುಳ್ಳೆ ಎಲ್ಲ ನಿಂತು ಹೋದರೆ ಫ್ರೆಂಡ್ಸ್ ನಿಮಗೆ ಚಕ್ಲಿ ಬೆಂದಿದೆ ಅಂತ. ಕಲರ್ ನೋಡಿ ಫ್ರೆಂಡ್ಸ್, ಏನೋ ಚಿಕ್ಕದಾಗೆ ಈ ಸಲ ಚಕ್ಲಿ ಒತ್ತಿದ್ದೀವಿ ಫ್ರೆಂಡ್ಸ್. ನೋಡಿದ್ರ? ನೋಡಿ ಫ್ರೆಂಡ್ಸ್, ನಾನೆಲ್ಲನೂ ಇದೇ ಥರ ಬಿಡ್ತಾಯಿದ್ದೀನಿ ಫ್ರೆಂಡ್ಸ್. ಆದರೆ ಒಂದು ಚಕ್ಲಿನೂ ದೊಡ್ಡ ಚಕ್ಲಿ ಬಿಡ್ತಾ ಒತ್ತಿಲ್ಲ ಅವಳು. ನೋಡಿ ಫ್ರೆಂಡ್ಸ್, ಏನಂದರೆ ಫ್ರೆಂಡ್ಸ್, ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಅದಕ್ಕೆ ನಾನೇನು ಮಾಡಿದ್ದೀನಿ ಫ್ರೆಂಡ್ಸ್, ಲೋ ಫ್ಲೇಮ್ ಯಾಕೆ ಇಟ್ಕೊಳ್ಳೋದು ಅಂತ ನಾನು ಈ ಕಡೆ ಚಿಕ್ಕ ಸ್ಟವ್ ಐತಲ್ಲ ಅದರಲ್ಲೇ ಬೇಯಿಸ್ತಾ ಇದ್ದೀನಿ. ಇವಾಗ ನಾವು ದೊಡ್ಡ ಸ್ಟವ್ ಅಂಟಿಸ್ಕೊತೀವಿ ಅಂದ್ಕೊಳ್ಳಿ, ಮತ್ತೆ ಅದು ಚಿಕ್ಕದು ಮಾಡ್ಕೋಬೇಕು. ಅದಕ್ಕೆ ನೋಡಿ, ಈ ಕಡೆ ಚಿಕ್ಕ ಸ್ಟವ್ ಇದ್ದರೆ ಫ್ರೆಂಡ್ಸ್ ನಾವು ಏನು ಮಾಡ್ಕೊಳ್ಳೋ ಹಾಗಿಲ್ಲ ಫ್ರೆಂಡ್ಸ್. ಆದರೂ ನಾವು ಯಾವಾಗಲೇ ಆಗಲಿ ಎಣ್ಣೆ ತಿಂಡಿ ಏನೇ ಬೇಯಿಸಲಿ ಫ್ರೆಂಡ್ಸ್, ನಾವು ಸ್ವಲ್ಪ ಸ್ಲೋವಾಗಿ ಎಣ್ಣೆ ಒಳಗಡೆ ಯಾವ ತಿಂಡಿನಾದರೂ ಹಾಕಬೇಕು. ಯಾಕೆ ಗೊತ್ತಾ, ಸ್ವಲ್ಪ ಎಣ್ಣೆ ಮುಖಕ್ಕಾರಿದ್ರೂ ನಿಮಗೆ ಗೊತ್ತಲ್ಲ. ಹಂಗಾಗಿ ಫ್ರೆಂಡ್ಸ್ ನೋಡಿ, ಇವಾಗ ನಮ್ಮದು ಇಷ್ಟು ಚಕ್ಲಿ ಎಲ್ಲ ನಾವು ಬೇಯಿಸ್ಕೊಂಡಿದ್ದೀವಿ. ಇನ್ನು ಫ್ರೆಂಡ್ಸ್ 2 ಬ್ಯಾಚ್ ಆಗುತ್ತೆ. ನಾನು ಒಂದು ಅರ್ಧ ಸೇರಷ್ಟು ಹಾಕಿದ್ದೆ ಚಕ್ಲಿನ. ಓಕೆ ಫ್ರೆಂಡ್ಸ್, ಇಷ್ಟ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay friends, bye.